ಮಧ್ಯ ನೇಪಾಳದಲ್ಲಿ ನದಿಗೆ ಉರುಳಿದ ಭಾರತದ ಬಸ್. ಬಸ್ ದುರಂತದಲ್ಲಿ ಕನಿಷ್ಠ 14 ಜನರು ಸಾವು. ಪೋಖರಾದಿಂದ ಗೋರಖ್ಪುರಕ್ಕೆ ತೆರಳುತ್ತಿದ್ದ ಬಸ್. ಇದುವರೆಗೆ 29 ಮಂದಿಯನ್ನ ಆಸ್ಪತ್ರೆಗೆ ಸೇರಿಸಲಾಗಿದೆ. ಭಾರತದ ನೋಂದಣಿಯ ಬಸ್ಸೊಂದು ನೇಪಾಳದ ತನಹುನ್ ಜಿಲ್ಲೆಯಲ್ಲಿ ನದಿಗೆ ಉರುಳಿದೆ. ಅಪಘಾತದಲ್ಲಿ 14 ಮಂದಿ ಮೃತಪಟ್ಟಿದ್ದಾರೆ. ಬಸ್ನಲ್ಲಿ 40 ಜನರು ಪ್ರಯಾಣ ಮಾಡ್ತಿದ್ರು ಅಂತ ಪೊಲೀಸರು ತಿಳಿಸಿದ್ದಾರೆ. UP FT 7623 ನಂಬರ್ನ ಬಸ್ ನದಿಗೆ ಉರುಳಿ ದಡದಲ್ಲಿ ಬಿದ್ದಿದೆ ಅಂತ ಡಿಎಸ್ಪಿ ದೀಪಕ್ ಕುಮಾರ್ ರಾಯ ಅವರು ಮಾಹಿತಿಯನ್ನ ನೀಡಿದ್ದಾರೆ. ಅಧಿಕಾರಿಗಳ ಪ್ರಕಾರ ಬಸ್ ಕಠ್ಮಂಡುವಿನ ಮೂಲಕ ಗೋರಖ್ಪುರಕ್ಕೆ ಹೋಗ್ತಾ ಇತ್ತು. 45 ಮಂದಿ ಸೇನಾ ಪೊಲೀಸರ ತಂಡ, ನೇಪಾಳದ ವಿಪತ್ತು ನಿರ್ವಹಣಾ ತಂಡ ಸಿಬ್ಬಂದಿ ಈಗಾಗಲೇ ಸ್ಥಳಕ್ಕೆ ಧಾವಿಸಿದ್ದು ರಕ್ಷಣಾ ಕಾರ್ಯಾಚರಣೆ ಆರಂಭ ಮಾಡಿದ್ದಾರೆ. ಸದ್ಯ 14 ಮೃತದೇಹಗಳು ದೊರೆತಿದೆ ಅಂತ ಹೇಳಲಾಗ್ತಾ ಇದೆ. ಬಸ್ನಲ್ಲಿದ್ದ ಪ್ರಯಾಣಿಕರು ಭಾರತದವರು ಅಥವಾ ನೇಪಾಳದವರು ಎನ್ನುವುದು ಮಾಹಿತಿ ಇನ್ನಷ್ಟೇ ತಿಳಿಯಬೇಕಿದೆ.